ನೀವು ಚೇರ್ಪಡಿ ಕಡೆ ಅವನ್ನೆಲ್ಲ ನೀಟಾಗಿ ಮಾಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಆ ಟೋಲ್ ಪ್ಲಾಜಾ ಅದೊಂದು ಡಿಸೈನ್ ಚೇಂಜ್ ಮಾಡ್ತಾರೆ, ಮಾಡ್ಸೋಣ.
ಪೂರ್ತಿ ಎಲ್ಲ ಕ್ಲಿಯರ್ ಆಗಿದೆ. ಅದೇ ಡಿಸೈನ್ ಚೇಂಜ್ ಮಾಡಿ.
ಯಾವ್ದೋ ಒಂದು ಕ್ಲಾಸ್ ರೂಮ್ ಹೋಗೋಣ ಸರ್, ಕ್ಲಾಸ್ ರೂಮ್.
ಅಲ್ಲಿ ಹೋಗೋಣ. ಈಗ ಈಗ ಗೆಸ್ಟ್ ಫ್ಯಾಕಲ್ಟಿ ಎಷ್ಟಿದ್ದಾರೆ?
ಸರ್ ಈಗ seventy last year seventy seven ಇತ್ತು ಸರ್.
ಹ್ಞೂ ಹ್ಞೂ ಅಲ್ಲ, ಈಗ ಸ್ಟಾರ್ಟ್ ಮಾಡಿದ್ದೀವಿ, ಈಗ ಕರೆದಿದ್ದೀವಿ.
ಈಗ ಇನ್ನೂ ಎಲ್ಲ ಕೌನ್ಸಿಲಿಂಗ್ ಮಾಡಿಲ್ಲ ಸರ್ ಎಲ್ಲ. ಹಾಂ, we are to get
ಇದು ಸ್ಟಾಫು ರೆಗ್ಯುಲರ್ staff ಎಷ್ಟು ಜನ ಇದ್ದೀರಿ?
staff thirty thirty five ಇದೆ ಸರ್.
ಸ್ಯಾಂಕ್ಷನ್ಡು
ಸ್ಯಾಂಕ್ಷನ್ ಇನ್ನೂ ಒಂದು ಒಂದು ಫೈವ್ ಸಿಕ್ಸ್ ಪೋಸ್ಟ್ಸ್ ಇದೆ ಸರ್. ಕೆಮಿಸ್ಟ್ರಿನಲ್ಲಿ ಒಂದು ಫೈವ್ ಸಿಕ್ಸ್ ಇದೆ ಸರ್.
ಅಲ್ಲ, ಬರೀ ಸಿಕ್ಸ್ ಏನ ಗ್ಯಾಪ್ ಇರೋದು ಸ್ಯಾಂಕ್ಷನ್ಗೆ?
ಸೆವೆನ್
ಹಿಂದೆ ಯಾರೋ
ಯಾರಪ್ಪ, ಯಾರು ಯಾರು?
ಇಲ್ಲ
ಜೆ ಡಿ ರಾಮಕೃಷ್ಣ ರೆಡ್ಡಿ ನಂಬರ್ ಇದೆಯಪ್ಪ? ತಗೋ.
ಜಿ ಡಿ ಅವ್ರು ಲಾಸ್ಟ್ ವೀಕ್ ಬಂದಿದ್ರು ಸರ್.
ಅಲ್ಲಲ್ಲ, ಆ ಬಿಲ್ಡಿಂಗ್ ನಾನು ಹೇಳ್ಬೇಕು, ಅದೊಂದು ರಿಪೋರ್ಟ್ ಬೇಕು ನನಗೆ. ಅಲ್ಲಿ ನಿಲ್ಸಾಕಿದ್ದಾರೆ, ಅವ್ರು ಕಳಪೆ ಆಗ್ತಿದೆ ಕೆಲಸ, ಅಲ್ಲಿ ಅಲ್ಲಿ ಜಾಗನೇ ಇಲ್ಲ. ಈಗ ಅದು ಹೊಸದು ಫುಡ್ ಹಾಕಿ ಎಲ್ಲಿ ಕಟ್ಸ್ತಾ ಇದ್ದೀರಾ?
ಅದೇ ಈ ಜೈಲೆಲ್ಲ ಆಲ್ಟ್ರೇಷನ್ ಮಾಡಿ ಎಲ್ಲ ರೆಡಿ ಮಾಡಿಸ್ತಾರೆ.
ಅದಕ್ಕೆ ಹಾಕಿದ್ದೀರಾ? ಹಲೋ ರಾಮಕೃಷ್ಣ ರೆಡ್ಡಿ, ನಾನೀಗ ಇಲ್ಲಿ ಕೋಲಾರಲ್ಲಿ ವುಮೆನ್ಸ್ ಗರ್ಲ್ಸ್ ಕಾಲೇಜಲ್ಲಿ ಎಸ್ಟಿಮೇಟ್ ಮಾಡ್ತಿಲ್ವಾ? ಇಲ್ಲ, ಹೊಸದಿಯಲ್ಲಿ ಅಲ್ಲ, ಲೇಡೀಸ್
ಸರ್ ಅದು ಸ್ಟಾಫ್ ಆ್ಯಕ್ಚುಲಿ ಇಲ್ಲಿ ಮಧ್ಯದಲ್ಲಿ ಕಟ್ಟಬೇಕಂತ ಪಿ ಎಚ್ ಡಿ ಅವರೇ ಟ್ವೆಂಟಿ ಲ್ಯಾಕ್ಸ್ ಸ್ಯಾಂಕ್ಷನ್ ಮಾಡಿ ಹಂಗೆ ಇದರಲ್ಲಿ ಇಲ್ಲ ಸರ್, ಅದು ಪ್ರೀವಿಯಸ್
ಅಲ್ಲ ರೀ, ಈಗ ಈ ಪ್ಲಾನ್ ಅಲ್ಲಿ ನೀವು ಇದನ್ನು ಇಂಪ್ರೂವ್ ಮಾಡ್ಬೇಕಿತ್ತಲ್ಲ. ಪ್ರೀವಿಯಸ್ ಏನಾಗಿದೆ?
ಅದು ಮಾಡಿಲ್ಲ ಸರ್. ಪಿ ಎಚ್ ಡಿ
ಇಲ್ಲ, ಯಾವ ಆಗಿದೆ ಟ್ವೆಂಟಿ ಲ್ಯಾಕ್ಸ್?
ಅದು ಟೂ ಇಯರ್ಸ್ ಬ್ಯಾಕ್ ಸರ್.
ಲೋಕೇಶ್ ಬಾಬು, ಎಷ್ಟು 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 ಅಮೌಂಟು? ಅಲ್ಲ, ಇದು ಜಿ ಎಸ್ ಟಿ ಬಿಟ್ಟು ಒಟ್ಟು ಅಮೌಂಟ್ ಕೊಟ್ಟಿರೋದು ಎಷ್ಟು? Four crores, five crores. Five ಕ್ರೋರ್ಸಲ್ಲಿ ಒಂದೂವರೆ ಕೋಟಿ ಇದು ಮಾಡ್ತೀರಾ? ಹಾಂ ಹಾಂ ಓಕೆ, ಆಯಿತು, ಓಕೆ. ಈಗ ಈಗ ವುಮೆನ್ಸ್ ಕಾಲೇಜ್ದು ಯಾವಾಗ ಆಗುತ್ತೆ ಅದು? ಯಾವಾಗ ಆಗುತ್ತೆ? ಎಷ್ಟು ಎಷ್ಟು ಅಮೌಂಟ್ ಅದು? ಅದು ಫೈವ್ ಕ್ರೋರ್ಸ್. ಓಕೆ. ಇವಾಗ ಇಲ್ಲಿ ವುಮೆನ್ಸ್ ಕಾಲೇಜಲ್ಲಿ ಇದ್ದೀರಿ, ಈಗ ಯಾವುದೋ ಇಪ್ಪತ್ತು ಲಕ್ಷ ಯಾವುದೋ ಟಾಯ್ಲೆಟ್ ಸ್ಟಾಫ್ಗೆ, ಟಾಯ್ಲೆಟು ಟೀಚಿಂಗ್ ಸ್ಟಾಫ್ಗೆ ಟಾಯ್ಲೆಟ್ಗೆ ಅಂತೇಳಿ ಎರಡು ವರ್ಷದಿಂದ ಏನಾಗಿದೆ, ಕಟ್ಟಿಲ್ಲ ಅಂತ ಹೇಳ್ತಾರೆ ಪ್ರಿನ್ಸಿಪಲ್ ಅವರು. ಯಾರು ಯಾರಿದೆ
ಅವರೇ ಒಂದ್ಸರಿ ಬಂದು ಇದು ಮೆಜರ್ಮೆಂಟ್ ಎಲ್ಲ ತೊಗೊಂಡೋಗಿದ್ರು
ಯಾರೋ ಬಂದು ಮೆಜರ್ಮೆಂಟ್ ತೊಗೊಂಡೋದಂತೆ, ಸರಿಯಾಗಿ ತೊಳ್ಕೊಬೇಕು ನೀವು.
ಕೆ ಎಚ್ ಬಿ ಕಡೆಯಿಂದ.
ಕೆ ಎಚ್ ಬಿ ಅಂತ ಹೇಳ್ತಾರೆ, ಏನೇನು ಚೆಕ್ ಮಾಡಿ ನೋಡಿ, ಅದು ಏನು ಅಂತ ನಮ್ಮ ಗಮನದಲ್ಲಿ ಇಲ್ವಲ್ಲ.
ಲೆಟ್ರ್ ಏನೋ ಕರೆಸ್ಪಾಂಡ್ ಮಾಡಿಲ್ಲ ಸರ್.
ವರ್ಕ್ ಪೆಂಡಿಂಗ್ ವರ್ಕ್ ಎಲ್ಲ ನಮ್ಮ ಗಮನದಲ್ಲಿ ಇಲ್ಲ, ಯಾವ್ದು ಚೆಕ್ ಮಾಡಿ. ಇನ್ಯಾರಿಗಾನ ರೈಟ್ಸ್ ರೈಟ್ಸ್ ಏನ ಕೊಟ್ಟಿದ್ದಾರಾ?
ರೈಟ್ಸ್ ಇಲ್ಲ ಸರ್, ಕೆ ಎಚ್ ಬಿ.
ಇದು ಯಾವುದು ಚೆಕ್ ಮಾಡಿಬಿಟ್ಟು ಹೇಳಿ, ಇದು ಅರ್ಜೆಂಟ್. ಆಮೇಲೆ ಇದರಲ್ಲಿ ಏನು ಪ್ರಾವಿಷನ್ ಮಾಡಿದ್ದೀರಾ? ಮೂರುವರೆ ಕೋಟಿ ಇಲ್ಲಿ ಇಲ್ಲಿ ಬಾಯ್ಸ್ ಕಾಲೇಜಲ್ಲಿ ಹಳೆ ಬಿಲ್ಡಿಂಗ್ ರಿಪೇರಿ ಇದೆಯಾ, ಹೆರಿಟೇಜ್ ಬಿಲ್ಡಿಂಗು? ಆಮೇಲೆ ಬಹು ಈಗ ವುಮೆನ್ಸ್ ಕಾಲೇಜಲ್ಲಿ ಏನೇನು ಪ್ರಾವಿಷನ್ ಮಾಡಿದ್ರೆ ಹೇಳಿ ನನಗೆ. ಓಕೆ ಓಕೆ ಓಕೆ
ಒಂದು ನಿಮಿಷ, ಒಂದು ನಿಮಿಷ. ಅದು ಆ್ಯಕ್ಚುಲಿ ಅದು ಡೆಮಾಲಿಷನ್ ಮಾಡಿ ಮತ್ತೆ ಹೊಸ M L A sir ಹೇಳಿದ್ರು ಸರ್, ಈ ಬಿಲ್ಡಿಂಗ್ ಇದೆ, ಓಲ್ಡ್ ಬಿಲ್ಡಿಂಗ್ ಸರ್, ಇದು ಮೇಲೆ ಅದು ಡೆಮಾಲಿಷನ್ ಅದನ್ನು ಡೆಮಾಲಿಷ್ ಮಾಡಿದ್ಮೇಲೆ ಅವ್ರಿಗೆ ಅಲ್ಲೇ ಹೊಸ ಬಿಲ್ಡಿಂಗ್.
ಇದಾ
ಅಣ್ಣ, ರೂಮ್ಸ್ ಕಟ್ಟಿ ಆದ್ಮೇಲೆ ಡೆಮಾಲಿಷ್ ಆಗಿದೆ,
ಕಟ್ಟಿಬಿಟ್ಟು ಆಮೇಲೆ ಹೊಡಿತಾರಂತೆ.
ಹೌದು, ಅದು ಈಗ ಹೊಸ ಬ್ಲಾಕ್ ಕಟ್ಟಬೇಕು.
ಅದನ್ನ ಡೆಮಾಲಿಷ್ ಮಾಡೋಣ ಅಂತ.
ಇದು ಫುಲ್ ಬ್ಲಾಕು.
ಹ್ಞೂ, ಇದು
ಹಾಂ
ಎಷ್ಟು ವರ್ಷದ ಹಳೇದಿದು?
ಸರ್ ಎಷ್ಟು?
ಸರ್, ಇದು ತರ್ಟಿ ಇಯರ್ಸ್ ತರ್ಟಿ ಇಯರ್ಸ್ ಆಗಿದೆ ಸರ್.
ಏನು ಎಲ್ಲ ಉದುರೋಗಿದೆಯಲ್ರಿ?
ಹೌದು ಸರ್, ಅದನ್ನು ಇದು ರೆಕಮೆಂಡೇಶನ್ ಎಮ್ ಎಲ್ ಎ ಸರ್ಗೂ ತೋರಿಸಿ ಅವ್ರು ಇದನ್ನು ಡೆಮಾಲಿಷ್ ಮಾಡಿ ಮತ್ತೆ
ಅಲ್ಲ, ಇವಾಗ ಇದು ಫುಲ್ ಪಿ ಡಬ್ಲ್ಯೂ ಹತ್ರ ರಿಪೋರ್ಟ್ ತಗೊಳ್ಳಿ.
ತಗೊಂಡಾಯ್ತು,
ಇವಾಗ ಇದು ಇವಾಗ ಹೊಸದು ಕಟ್ಟಿದ್ರೆ ಅಲ್ಲಿ ಕಾಲಮ್ ಹಾಕಿರೋದು ಯಾವುದು?
ತೊಗೊಂಡಿದ್ದಾರೆ ಸರ್.
ಅದೇ ಹೊಸದು.
ಇವಾಗ ಹೊಸ ಕಟ್ತಾರೆ.
ಈಗ ಇನ್ನೊಂದು ಈಗ ಅದೆಲ್ಲ ಆಗಿಲ್ಲ, ನಾವು
ಅದಾದ ನಂತರ ಇದನ್ನು
ಅದಾದ್ಮೇಲೆ
ಇದು ಮುಂಚೆ ಹೋದ ವರ್ಷದ್ದು ಇರ್ಬೇಕು ಇದು. ಅದೇ ಮೊನ್ನೆ ಹೋಗಿ ಪೂಜೆ ಮಾಡಿದ್ರಲ್ಲ, ಇದು ಎಷ್ಟು ಅಮೌಂಟ್ ಇದು?
ಹೌದು ಸರ್, ಹೌದು. ಅದು one crore one crore eighty lakhs.
ಒಂದು ಎಂಬತ್ತು
But ಅದು ಎಷ್ಟು ಫ್ಲೋರ್ಸ್ ಕಟ್ತಾ ಇದ್ದಾರೆ ಪ್ಲಾನ್?
ಅದು ಫೈವ್ ತ್ರೀ fifteen rooms, five five and five and second floor sir, two floor, five five floors, three rooms, five rooms sir.
Three plus
One
ಅದು ನಾನು ರೂಮ್ಸ್ ಕೇಳ್ತಾ ಇಲ್ಲ.
four
G plus ಟೂನಾ G plus ತ್ರೀನಾ
G plus two G
G plus G
ಅದಕ್ಕೆ
plus two G plus two.
plus two sir.
ಇಲ್ಲ, next concept G plus two ಎಲ್ಲ ಮಾಡಬಾರ್ದು, ಜಾಸ್ತಿ ಹೋಗ್ಬೇಕು.
G plus five ಮಾಡ್ಕೊಬೋದು. G plus five
ಎಲ್ಲ ಓಪನ್ ಜಾಗ ಇಟ್ಕೋಬೇಕು. ಎಲ್ಲ ಇರೋ ಜಾಗ ಎಲ್ಲ ಕಟ್ಕೊಂಡು ಹೋಗ್ಬಿಟ್ರೆ ನಾಳೆ ಓಡಾಡೋಕ್ಕೆ ನೋಡಿ ಇದೇನೋ ಮಾಡ್ಬಿಟ್ಟಿದ್ದಾರೆ.
Sir, ಇದು ವರ್ಕ್ ಸರ್ ಸುಮಾರು
ಇವಾಗ ಇದಿಷ್ಟೇ ತಾನೇ ಈಗ ನೋಡಿ.
ಸರ್. ಇಲ್ಲೇ ಟಾಯ್ಲೆಟ್ ಅವ್ರು ಕೆ ಎಚ್ ಬಿ ಸರ್ವೆ ಮಾಡಿದ್ರು ಅದು ಇಲ್ಲಿ
ಅದೇ ನೀವು ಯಾರು ಅಂತಾನೆ ನಿಮ್ಗೆ ಏಜೆನ್ಸಿ ಗೊತ್ತಿಲ್ಲ ನೋಡಿ, ಅವ್ರು ಕೇಳ್ತಾ ಇದ್ದೀನಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಗೊತ್ತಿಲ್ಲ ಅಂತ ಇದ್ದಾರೆ. ಹಾಂ, ಇವಾಗ ಆ ಕಡೆಗೆ ಏನಿದೆ?
ಆ ಕಡೆ ರೋಡು.
ಅದೇ ಮೊದಲು ಎಂಟ್ರೆನ್ಸ್ ಅದೇ ಸರ್.
ಹಾಂ ಹಾಂ ಮಂಜುನಾಥ್, ನಾವು ಮಾಸ್ಟರ್ ಪ್ಲಾನ್ ಮಾಡಿದ್ವಲ್ಲ, ಅದರಲ್ಲಿ ಕರೆಕ್ಟಾಗಿ ಪ್ಲಾನ್ ಮಾಡಿ ಕೂರಿಸ್ಕೋಬೇಕು ಇದನ್ನು.
ಹ್ಮ್ ಅದರಲ್ಲೇ ಇದಿದೆ, ಇದು ಇದಿದೆ, ಇದರಲ್ಲಿ ಮಾಡಿದ್ವಿ, ಡೆಮಾಲಿಷನ್ ಮಾಡಿ ಕಟ್ಟೋ ಥರ ಇದೆ, ಅದರಲ್ಲಿ ಇದೆ.
ನೋಡ್ರೆ ನೋಡ್ರೆ ಕೋಲಾರ ಕಾಲೇಜಲ್ಲಿ ಇನ್ಸ್ಪೆಕ್ಷನ್ ಅಲ್ಲಿ ಇದ್ದೀವಿ. ನೀವು ನಾಲ್ಕು ಗಂಟೆ ಹೇಳಿದ್ದೆ, ಮೂರು ಗಂಟೆ ನಾಲ್ಕು ಗಂಟೆ ಯಾರು ಬರಲ್ಲ ಅಂತ. ಹಾಂ, ಈಗ ಇನ್ನು ಇಪ್ಪತ್ತು ನಿಮಿಷ ಆಗ್ತದೆ, ಬರ್ತೀನಿ.
ಸರ್, ಇದು ಹಾಸ್ಟೆಲ್ ಇದ್ದಿದ್ದು ಸರ್, ಹಾಸ್ಟೆಲ್ ರೂಮ್ ಥರ ಕನ್ವರ್ಟ್ ಮಾಡಿದ್ವಿ. ಈಗ ಅದು ಹೊಸ
ಇವಾಗ ಇದರಲ್ಲಿ ಇವಾಗ ಇದರಲ್ಲಿ ಈಗ ನಾವು ಮೂರುವರೆ ಕೋಟಿಲಿ ಕಟ್ತೀರ ಇಲ್ಲಿ?
ಮೂರುವರೆ ಕೋಟಿನಲ್ಲಿ ಈಗ ಇಲ್ಲಿ ಬರುತ್ತೆ, ಇಲ್ಲಿ ಕಟ್ತಾ ಇದ್ದಾರಲ್ಲ ಅದ್ರ ಮೇಲೆ ಬರುತ್ತೆ, ಅದ್ರ ಮೇಲೆ ಬರುತ್ತೆ.
ಅದ್ರ ಮೇಲೆ ಕಟ್ಬಿಡ್ತೀರಾ? ಇಲ್ಲ ಸಾಕಾಗಿದೆ. ಇಲ್ಲ, ಎಷ್ಟು ಎಷ್ಟು ಐದು ರೂಮ್?
ಇಲ್ಲ, ಅದ್ರ ಮೇಲೇನು ಇದೆ, ಪಕ್ಕದಲ್ಲೂ ಇದೆ, ಎರಡು ಇದೆ.
ಹಾಂ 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 ಹಂಗಾರೆ ನೆಕ್ಸ್ಟ್ ತಗೋಬೇಕಿತ್ತು.
ಹೌದು.
ಬೇಕು. ಇವೆಲ್ಲ ತೆಗೆದು ನೀಟಾಗಿ ನೆಕ್ಸ್ಟ್ ಎಂಟ್ರೆನ್ಸ್ ಮಾಡ್ಕೊಳ್ಳಿ.
ಸರ್, ಓಲ್ಡ್ ಹಾಸ್ಟೆಲ್ ಮಾತ್ರ ಇದೆ ಸರ್, ಅದು ಪ್ಲಾಸ್ಟಿಂಗ್ ಮಾಡಿದ್ದು.
ಇಲ್ಲ ಇಲ್ಲೇ ಮಂಜುನಾ, ಇವಾಗ ಇದು ನೋಡಿ, ಇವಾಗ ಇದ್ರ ಮೇಲೆ ಗ್ರೌಂಡ್ ಪ್ಲಸ್ ಟೂ ಕಟ್ಟಿದ್ರೆ ಏನು ಪ್ರಯೋಜನ? Ground plus four five plan ಮಾಡಬೇಕಿತ್ತು.
ಇಲ್ಲ ಇಲ್ಲ, ಫೈವ್ ಪ್ಲಾನ್, ಆ ಪ್ಲಾನ್ಗೆ ಇವಾಗ ಇರೋ ಬೇಸ್ಮೆಂಟ್ ಆಗೋದು ಅದಕ್ಕೇನೆ.
ಎಷ್ಟಕ್ಕೆ
ಫೈವ್ ಫ್ಲೋರ್ಸ್ಗೆ ಬೇಸ್ಮೆಂಟ್.
ಚೆಕ್ ಮಾಡಿಬಿಡಿ ಅದು ಫೌಂಡೇಶನ್, ಯಾಕಂದ್ರೆ ಈಗ ಈ ಫೌಂಡೇಶನ್
ಅಲ್ಲಲ್ಲ, ಹೌದು, ಅಲ್ಲ ಅವತ್ತು ನಿಮ್ಮ ಇವರು ಕೆ ಎಚ್ ಬಿ ಅವ್ರು ಬಂದಾಗ ಹೇಳಿದ್ದು ಅದೇ ನಮಗೆ.
ಹಾಂ ಹಾಂ
ಫೌಂಡೇಶನ್ ಬಂದ್ಬಿಟ್ಟು ನೆಕ್ಸ್ಟ್ ಇನ್ನು ಮೂರು ಫ್ಲೋರ್ ಕಟ್ಬೋದು ಸರ್ ಮೇಲೆ.
ಇಲ್ಲ, ಕಾಲ ಮೇಲೆ ಕಂಬಿ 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 ಥಿಕ್ನೆಸ್ ಇಲ್ಲ.
ಅವ್ರು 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 ಹೇಳಿದ್ದು ಅವತ್ತು ನಮಗೆ ಐದು
ಇಲ್ಲ ಮಂಜಣ್ಣ, ಕಂಬಿ ಥಿಕ್ ಇದು ಕಂಬಿ ಥಿಕ್ನೆಸ್ ಇಲ್ಲ, ಕಂಬಿ ಸೈಜೇ ಇಲ್ಲ.
ಕೆ ಎಚ್ ಬಿ ಅವರು ಇದೆ
ಬಾಕ್ಸ್ ಅವನು ಯಾವ್ದೇನೋ ಬೇಕಾ ಎಲ್ಲ.
ಅವ್ರು ಅವತ್ತು ಇದ್ರ ಮೇಲೆ ಇನ್ನ ಕಟ್ಬೋದು, ನೆಕ್ಸ್ಟ್ ಪ್ಲಾನ್ ಇರೋದು ಹಂಗೆ. ಹಾಂ, ಪ್ಲಾನ್ ಇರೋದು ಹಂಗೆ.
ಈಗ ಅದೇನದು?
ಸರ್, ಅದು ಅದು ಎಕ್ಸಿಸ್ಟಿಂಗ್
ಅಲ್ಲ, ಅದ್ಯಾರು ಕಟ್ತಾ ಇರೋದು?
ಅದು
ಯಾರು ಅದು ಕಾಂಟ್ರಾಕ್ಟರು? ಹಲೋ, ಏನಪ್ಪ?
ಹ್ಮ್
ಆಯ್ತು ಆಯ್ತಪ್ಪ, ನಾನು ಮೀಟಿಂಗ್ ನಾನು ಅಲ್ಲ ಅದು ಅದು ಇವ್ರು ಯಾರು ಕಟ್ತಾ ಇರೋದು? ಯಾರು ನೀವು ಯಾರು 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 ವರ್ಕ್
ಅದೇನಿದೆ ಸರ್ ಕಂಪ್ಯೂಟರ್ ಲ್ಯಾಬ್? ಕಂಪ್ಯೂಟರ್ ಲ್ಯಾಬ್ ಕಾಲೇಶಪ್ಪ ಮತ್ತೆ ಇವರು.
ಚೌಡ್ರೆಡ್ಡಿ ನಾನು
ಅದು? ಬರೀ ಅದೊಂದು ಫ್ಲೋರಾ?
ಒಂದು ಆ ಕಡೆ ಒಂದು ಈ ಕಡೆ ಸರ್, ಆಮೇಲೆ ಇಲ್ಲಿ ಈ ಕಡೆ ಒಂದು ಎಕ್ಸ್ಟೆನ್ಷನ್ ಸರ್.
ಓ, ಆ ಕಡೆನೂ ಇದೆ ಅಲ್ಲ, ಅದು ಫುಲ್ ಕಂಟಿನ್ಯೂ ಆಗುತ್ತಾ?
ಇಲ್ಲಿ ಮಾತ್ರ
ಅಲ್ಲಿ ಗ್ಯಾಪ್ ಇದೆ ಮಧ್ಯದಲ್ಲಿ.
ಸರ್ ಗ್ಯಾಪ್ ಇದೆ.
ಗ್ಯಾಪ್ ಇದೆ, ಗ್ಯಾಪ್ ಇದೆ ಸರ್. ಅಲ್ಲಿ ಅಲ್ಲಿ ನಿಂತು ಹೋಗುತ್ತೆ ಸರ್ ಅದು.
ಇದು ನಾವು ನೋಡಿದ್ವಿ ಪ್ರೆಸೆಂಟೇಷನ್ ಅಲ್ಲಿ ನೋಡಿದ್ವಿ ಇದು ಜಾಗ.
ಹೌದು ಸರ್.
ಮತ್ತೆ ಗ್ರೌಂಡ್ ಸ್ಪೇಸೇ ಕಮ್ಮಿ ಆಗೋಗುತ್ತಲ್ರಿ.
ಅದ್ರ ಮೇಲೆ ಕಟ್ಟಕ್ಕೆ ಅದು ಕೆಳಗಡೆ ಗೊತ್ತಿಲ್ಲ ಸರ್. ಅದು ಗ್ರೌಂಡ್ ಫ್ಲೋರ್ ಮಾತ್ರ ಅವ್ರು ಜಾಲಪ್ಪ ಆರ್ ಎಲ್ ಜಾಲಪ್ಪ ಅವ್ರು ಇದ್ದಾಗ ಕಟ್ಕೊಟ್ಟಿದ್ದು sir. So I do not know whether it extend another four stories ಮೇಲೆ.
ಅಲ್ಲ, ಇವಾಗ ಇದು ಸಾಲದು ರೀ, ಇದು ಇದು ಥಿಕ್ನೆಸ್ ಎಲ್ಲ ಸಾಲದು.
ಕೆ ಎಚ್ ಬಿ ಅವರು ಎಲ್ಲ ಪ್ಲಾನ್ ಮಾಡಿರೋದು. ಮೊನ್ನೆ ನಾವು ಬಂದಾಗ ನಾನು ಕೇಳಿಲ್ಲ.
ಇದು ಕೆ ಎಚ್ ಬಿ ಅವರಲ್ಲ, ಇದು ಯಾರು, ಇದು ಬೇರೆ ಅದಲ್ವಾ? ಅದು
ಇಲ್ಲ ಇಲ್ಲ, ಕೆ ಎಚ್ ಬಿನೇ ಕೆ ಎಚ್ ಬಿನೇ
ಅವಾಗ ಮಾಡಿರ್ತಾರೆ ಅವಾಗ.
ಕೆ ಎಚ್ ಬಿನೇ ಮಾಡಿ. ಮೊನ್ನೆ ನಾನು ಬಂದಾಗ ಪ್ಲಾನ್ ಅದೆಲ್ಲ ಕೊಡಿ ಅಂದ್ರೆ ಇವತ್ತರೆಗೂ ಕೊಟ್ಟಿಲ್ಲ ಅವರು, ಇವತ್ತರೆಗೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ಅಲ್ಲ, ಇವಾಗ ಇಲ್ಲಿ ಬಾಯ್ಸ್ ಕಾಲೇಜಲ್ಲಿ ವಿಸಿಟ್ ಮಾಡಿದ್ದೀರಾ ನೀವು?
ವುಮೆನ್ಸ್ ಕಾಲೇಜ್ ವುಮೆನ್ಸ್ ವುಮೆನ್ಸ್
ಇಲ್ಲ ಇಲ್ಲ ಸಾರಿ, ವುಮನ್ಸ್ ಕಾಲೇಜು. ಈಗ ಒಂದು ವರ್ಕ್ ಆಗ್ತಿದೆ, ಎಷ್ಟು? ಒಂದೂವರೆ ಕೋಟಿನ ಎಷ್ಟು?
ಒಂದು ಕೋಟಿ ಎಂಬತ್ತು ಲಕ್ಷ.
ಅದು ಒಂದು ಕೋಟಿ ಎಷ್ಟು ಅದು? ಜಿ ಪ್ಲಸ್ ಟೂನಾ ತ್ರೀನಾ?
ಟಾಯ್ಲೆಟ್ ಬ್ಲಾಕ್ ಇದರಲ್ಲೇ ಸೇರಿದ್ಯಾ?
ಆ ಲಾಸ್ಟಲ್ಲಿ ಬರುತ್ತೆ ಒಂದೊಂದು ಲಾಸ್ಟ್.
ಆಯ್ತು, ಹಂಗಾರೆ ಈಗ ಇವಾಗ ನಾನು ಕೇಳೋದು, ಇದು ಜಿ ಪ್ಲಸ್ ಟೂನ ಜಿ ಪ್ಲಸ್ ತ್ರೀ ಮಾಡಿದ್ರೆ ಏನು ಮಾಡಿದ್ದೀರಾ?
ಒಂದೊಂದು ಫ್ಲೋರ್ಗೂ last.
ಅಲ್ಲ, ಇದು ನಾಗೇಶ್ ಬಂದು ಡಿಸೈನ್ ಕೊಟ್ರ ಇದಕ್ಕೆ? ನಾನು ನಾಗೇಶ್ ಮಾತಾಡ್ತೀನಿ, ವುಮೆನ್ಸ್ ಕಾಲೇಜು ಎಲ್ಲ ಕನ್ಫ್ಯೂಸ್ ಮಾಡ್ತೀರಿ.
ಜಿ ಪ್ಲಸ್ ಟೂ ಇದು. ಅದೇ ಜಿ ಪ್ಲಸ್ ಟೂ ಇದು.
ಮತ್ತೀಗ ಐದು ಕೋಟಿ ಎಲ್ಲಿ ಮಾಡ್ತೀರಾ
ಇದ್ರ ಮೇಲೇನೆ ಇದೆ ನೆಕ್ಸ್ಟ್, ಇದ್ರ ಮೇಲೇನು ಇದ್ರದ್ದು
ಇವಾಗ? ಇದರಲ್ಲಿ ಈಗ ಇದರಲ್ಲಿ ಬರೀ ಈಗ ಈಗ ಒಂದು ಪಾಯಿಂಟ್ ಎಂಟಲ್ಲಿ ಗ್ರೌಂಡು ಫಸ್ಟ್ ಫ್ಲೋರ್ ಸ್ವಲ್ಪ ಆಗತ್ತಾ?
First second
ಇಲ್ಲ ಇಲ್ಲ, ಒಂದು point one point eight crores ಎಷ್ಟು ಫ್ಲೋರ್ ಆಗುತ್ತೆ ಇಲ್ಲಿ ಕೆಲಸ?
ಗ್ರೌಂಡ್ ಬಿಟ್ಟು ಎರಡು
ಟೋಟಲ್ ಪ್ರಾವಿಷನ್ನು ಈಗ ಒಂದು ಒನ್ ಪಾಯಿಂಟ್ ಏಯ್ಟ್ ಕ್ರೋರ್ಸ್ಗೆ ಫುಲ್ ಆಗ್ಬಿಡುತ್ತಾ?
ಹ್ಮ್ ಹದಿನೈದು ರೂಮು. ಹೌದು,
ಹಾಂ,
ಹದಿನೈದು ರೂಮ್ ಅಂತ ಒಂದು ಪ್ಲಾನ್ ಆ ಥರ ಕೊಟ್ಟಿದ್ದಾರೆ
ಹದಿನೈದು ರೂಮು.
ಈಗ ಮತ್ತೆ ಈಗ ಕೊಟ್ಟಿರೋ ದುಡ್ಡಲ್ಲಿ
ಈಗ ಕೊಟ್ಟಿರೋ ದುಡ್ಡು ಅದ್ರ ಮೇಲೇನು ಫ್ಲೋರ್ ಆಗುತ್ತೆ, ಆಮೇಲೆ ಇದು ಕಂಟಿನ್ಯೂ ಮಾಡುತ್ತೆ
ಬಿಲ್ಡಿಂಗ್
ಅದ್ಮೇಲೆ ಮತ್ತೆ
ಅಣ್ಣ. ಅದ್ರ ಮೇಲೆ ಮತ್ತೆ ಕಟ್ಟೋದ
ಡೆಮಾಲಿಷನ್ ಮಾಡಿ
ಬಟ್ ಅಲ್ಲೇ ಈ ಸ್ಟ್ರಕ್ಚರ್ ಸ್ಟ್ರಕ್ಚರ್ ಅಷ್ಟಕ್ಕೆ ಹಾಕೊಂಡಿದ್ದಾರೆ.
ನಿಮ್ಮವರೇ ಪ್ಲಾನ್ ಮಾಡಿರೋದಣ್ಣ, ನೀವು ಕಳ್ಸಿದ್ರಲ್ಲ ಅವರೇ ಪ್ಲಾನ್ ಮಾಡ್ಕೊಟ್ಟಿರೋದು ಅದು. ಹಾ, ಏನು ಅವ್ರು ಕೆ ಎಚ್ ಬಿ ಅವ್ರು ಮಾಡಿರೋದು, ನಮ್ಗೆ ನಾವೇನ್ ಇಂಜಿನಿಯರ್ಸ್, ನಮ್ಗೇನ್ ಗೊತ್ತಾ ಅದು?
ಸರ್. ಎಮ್ ಎಲ್ ಎಗೆ ಸರ್ಗೆ ನಾನು ಅದು ಡೆಮಾಲಿಷನ್ ಮಾಡಿ ಹೊಸ ರೂಮ್ಸ್ ಅದ್ರ ಮೇಲೆ ಕಟ್ಸ್ಕೊಡಿ ಅಂತ.
ಏ ಹೌದು, ಅದೇ ಇವಾಗ ನಾವೇನಂತ ಪ್ಲಾನ್ ಅಣ್ಣ, ಇಲ್ಲಿ ಇದು ಇದು ಇಲ್ಲಿಗೆ ಇದು ಕಂಪ್ಲೀಟ್ ಆದ್ಮೇಲೆ ಸ್ಟೂಡೆಂಟ್ಸ್ ನ ಈ ಕಡೆ ಹಾಕೊಂಡು ಆಮೇಲೆ ಅದನ್ನ ಡೊಮಲೇಷನ್ ಮಾಡಿ ಆ ಕಡೆ ಕಟ್ಟೋದು ಒಂದು
ಅದು ಡೆಮಾಲಿಷನ್ ಆದರೆ ಅಲ್ಲಿ ಸ್ವಲ್ಪ ಹೊಸ ರೂಮ್ಸ್ ಕನ್ಸ್ಟ್ರಕ್ಟ್ ಮಾಡ್ಬೇಕು ಸರ್.
ಈಗ ಒಟ್ಟು ಆ ರೂಮಲ್ಲಿ ಆ ಬಿಲ್ಡಿಂಗಲ್ಲಿ ಎಷ್ಟು ರೂಮ್ಸ್ ಇರುತ್ತೆ, ಕ್ಲಾಸ್ ರೂಮ್ಸ್?
ಪ್ಲಾನ್.
ಒಂದು ಹದಿನೈದು ಹದಿನೈದು ಇದೆ ಸರ್ ಫಂಕ್ಷನಲ್ ರೂಮ್ಸ್. ಸೊ ಅದು ಇಲ್ಲಿಗೆ ಶಿಫ್ಟ್ ಮಾಡ್ತೀವಿ.
ಅದು ಫುಲ್ ಶಿಫ್ಟ್ ಆಗುತ್ತೆ.
ಆ
ಇಲ್ಲಿಗೆ ಶಿಫ್ಟ್ ಮಾಡಿ,
ಓಪನ್ ಸ್ಪೇಸ್ ಎಲ್ಲ ಮುಗ್ಸಾಕ್ಬಿಡ್ತಾ ಇದ್ರಲ್ರಿ.
ಡೆಮಾಲಿಷನ್ ಆದ್ಮೇಲೆ ಹೊಸ ಕನ್ಸ್ಟ್ರಕ್ಷನ್.
ಜಾಗ ಇಲ್ಲ, ಏನ್ ಮಾಡೋದು?
ನಾಗೇಶ್ ಅವರು ಕೆ ಎಚ್ ಬಿ ಅವ್ರು ಫೋನ್ ಮಾಡ್ತಾ ಇದಾರೆ ಅಂತ ಎತ್ತಲ್ಲ. ನಾನು ವುಮೆನ್ಸ್ ಕಾಲೇಜಲ್ಲಿ ಇದ್ದೀನಿ ಕೋಲಾರಲ್ಲಿ. ಇವಾಗ ಇಲ್ಲಿ ಒನ್ ಪಾಯಿಂಟ್ ಏಯ್ಟ್ ಕ್ರೋರ್ಸ್ಗೆ ಹಳೇದೊಂದು ವರ್ಕು ಸ್ಟಾರ್ಟ್ ಮಾಡಿದ್ದಾರೆ. ನೀವು ಬಂದಿದ್ರಂತ ಇಲ್ಲಿ, ಹೌದಾ? ವುಮೆನ್ಸ್ ಕಾಲೇಜು ಕೊತ್ತೂರು ಮಂಜಣ್ಣ ಅವ್ರ ಕಾ ಇದು ಕಾನ್ಸ್ಟಿಟ್ಯೂನ್ಸಿ ಕೋಲಾರ. ಅಲ್ಲಲ್ಲ, ಇವಾಗ ಇಲ್ಲಿ ಕಾಲಮ್ ಸ್ಟ್ರಕ್ಚರ್ ಇದೆ, ಈಗ ಕಾಲಮ್ಸ್ ಹಾಕ್ತಾ ಇದ್ದಾರೆ. ಒನ್ ಪಾಯಿಂಟ್ ಏಯ್ಟ್ ಕ್ರೋರ್ಸ್ ಹಳೇದು, ನಾವೀಗ ಕೊಟ್ಟಿರೋದು ಐದು ಕೋಟಿ. ಇವಾಗ ಇದು ಜಿ ಪ್ಲಸ್ ಟೂ ಇದೆಯಾ, ಜಿ ಪ್ಲಸ್ ಫೋರ್ ಅಥವಾ ಫೈವ್ ಮಾಡಿದಾರೆ, ಏನು ಮಾಡಿದ್ದಾರೆ? ಕಾಲಮ್ಸು ಸ್ಟೀಲ್ ನೋಡಿದ್ರೆ ನನಗೆ ಜಿ ಪ್ಲಸ್ ಟೂ ಮೇಲೆ ಹೋಗೋ ಥರ ಕಾಣ್ತಾ ಇಲ್ಲ. ಇಲ್ಲಿ ಮಂಜಣ್ಣ ಹೇಳ್ತಾರೆ ಅದ್ರ ಮೇಲೆ ಕಟ್ಬೋದು ಅಂತ ಇದ್ದಾರೆ. ಏನಪ್ಪ ಇದು, ಯಾರು ಯಾರು ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲಪ್ಪ. ಅರ್ಜೆಂಟ್ ಚೆಕ್ ಮಾಡಿ ಹೇಳಪ್ಪ. ಇಲ್ಲಿ ಇದು ಸ್ಟೀಲ್ ನೋಡಿದ್ರೆ ನನ್ನ ಪ್ರಕಾರ ಸ್ಟೀಲ್ ನೋಡಿದ್ರೆ ಇದು ಇಲ್ಲ, ಇದು ಮೇಲೆ ಹೊರಟು ಇಲ್ಲ.
ಕಾಂಟ್ರಾಕ್ಟರ್ಗೆ ಗೊತ್ತಾಗೋದು ಏನ್ ರೇಟ್ ಆಗುತ್ತೆ ಇದ್ರ ಮೇಲೆ ಎರಡು ಮೂರ್ ಮೂರ್ ನಾಲ್ಕು ಐದು ಫ್ಲೋರ್ಗೆ ಆಗಲ್ವಾ?
ಆಮೇಲೆ ಟಾಯ್ಲೆಟ್ ಮೋಸ್ಟ್ಲಿ ಇದೇ ಇರಬೇಕು, ಇಲ್ಲೇ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ, ಟಾಯ್ಲೆಟ್ ಎವ್ರಿ ಫ್ಲೋರ್ ಅಲ್ಲಿ ಲಾಸ್ಟ್ ಅಲ್ಲಿ.
ಅದು ಪ್ರತಿಯೊಂದು ಬ್ಲಾಕ್ಗೆ ಒಂದೊಂದು ಪ್ರತಿಯೊಂದು ಬ್ಲಾಕಲ್ಲಿ ಲಾಸ್ಟ್.